Ayush ವಾಹಿನಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಕ್ರೀಡಾ ಲೋಕದ ದಿಗ್ಗಜರನ್ನ ಪರಿಚಯಿಸುವಂತ, ಅವರ ಸಾಧನೆಗಳನ್ನ ಸಂಭ್ರಮಿಸುವಂತ, ಸಾರ್ಥಕತೆಯ ಹಾದಿಯ ರೋಚಕ ಪಯಣವನ್ನ ಬಿಂಬಿಸುವಂತಹ ವಿಶೇಷ ಕಾರ್ಯಕ್ರಮವೇ ಲಕ್ಷ್ಯ. ಲಕ್ಷ್ಯ ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಜೀವ ಜಗತ್ತಿನ ಸೃಷ್ಟಿಯೇ ಅಷ್ಟೊಂದು ಸ್ವಾರಸ್ಯಕರ. ನಾವು ಯಾವುದು ಸಾಧನೆ ಮಾಡಲು ಅಸಾಧ್ಯ ಅನ್ಕೊಳ್ತೀವೋ ಅದೇ ಹಾದಿ ನಮ್ಮನ್ನ ಸಾಧನೆಯತ್ತ, ನಮ್ಮ ಗುರಿಯತ್ತ, ನಮ್ಮ ಲಕ್ಷ್ಯದತ್ತ ಕೊಂಡೊಯ್ಯುತ್ತೆ. ಆಗೋದೇ ಇಲ್ಲ ಅಂತ ಕೈಚೆಲ್ಲಿ ಕುಳಿತಾಗ, ಜೀವನದಲ್ಲಿ ಕವಲು ದಾರಿಗಳಲ್ಲಿ ನಿಂತು ನೋಡಿದಾಗ ಅದೇ ಹಾದಿ ನಮ್ಮನ್ನ ಸಾಧನೆಯ ಉತ್ತುಂಗಕ್ಕೆ, ಯಶಸ್ಸಿನ ಹೊಂಬೆಳಕನ್ನ ಆಸ್ವಾದಿಸುವಂತಹ ಒಂದು ವಿಶೇಷ ಪರಿಸ್ಥಿತಿಯನ್ನ ಪರಿಚಯಿಸುತ್ತೆ ಕೂಡ. ಹೀಗಾಗಿ ಅವಕಾಶಗಳೇ ಆಗಿರಲಿ, ಅದೃಷ್ಟವೇ ಆಗಿರಲಿ, ಯಾವುದೇ ತಿರುವುಗಳಾಗಿರಲಿ, ಇವೆಲ್ಲವನ್ನು ಕೂಡ ಮೈಲಿಗಲ್ಲುಗಳಾಗಿ ಪರಿಚಯಿಸಿಕೊಡುವಂತಹ, ಜೀವನ ಕ್ರಮವನ್ನ ಸಾಧಿಸುವಂತಹ, ಯಶಸ್ಸಿನ ಹೊಂಬೆಳಕನ್ನ ಕಾಣುವಂತಹ ಮೇರು ಶಿಖರದತ್ತ ಪರಿಚಯಿಸುತ್ತೆ ನಮ್ಮ ಜೀವನದ ವ್ಯವಸ್ಥೆ. ಸವಾಲುಗಳು ಇವೆಲ್ಲವೂ ಯಾವುದೇ ರೀತಿ ಎದುರಿಗಿದ್ರೂ ಕೂಡ ಜೀವನದಲ್ಲಿ ಸಾಧನೆ ಅನ್ನೋದು ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಆದರ್ಶಪ್ರಾಯವಾದಂತಹ ವ್ಯಕ್ತಿ ಹಾಗೂ ವ್ಯಕ್ತಿತ್ವದ ಪರಿಚಯವನ್ನ ಮಾಡಿಸಿಕೊಡ್ಲಿದೆ ನಮ್ಮ ಈ ದಿನದ ಲಕ್ಷ್ಯ ವಿಶೇಷ ಕಾರ್ಯಕ್ರಮ. ಈ ದಿನದ ಸಾಧನೆಯ ಹಾದಿಯನ್ನ ಪರಿಶ್ರಮಿಸಿ ಅನವರತವಾಗಿ ಜೀವನವನ್ನ ಉತ್ತಮ ರೀತಿಯಲ್ಲಿ ಕೊಂಡೊಯ್ದಂತಹ ಮಾರ್ಗದರ್ಶಕರಾಗಿ, ಮಾದರಿಯಾಗಿ ಜೀವನದಲ್ಲಿ ಆದರ್ಶಗಳನ್ನ, ಉತ್ತಮ ಮೌಲ್ಯಗಳನ್ನ ಗುರುತಾಗಿ ಕಂಡು ಹಿಡಿದುಕೊಂಡಂತಹ ಮಹನೀಯರ ಪರಿಚಯವನ್ನ ನಾವೀಗ ಮಾಡಿಕೊಳ್ಳೋಣ. ನಮ್ಮ ರಾಜ್ಯವೇ ಆಗಿರ್ಲಿ, ರಾಷ್ಟ್ರವೇ ಆಗಿರ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಾಂಬೆಗೆ ಮುಕುಟಮಣಿಯಾಗಿ ದೇದೀಪ್ಯಮಾನವಾಗಿ ಬೆಳಗುವಂತಹ ಅನೇಕ ಬಿರುದುಗಳನ್ನ, ಪ್ರಶಸ್ತಿಗಳನ್ನ ಹಾಗೂ ಪದಕಗಳನ್ನ ತಂದುಕೊಟ್ಟಂತಹ ಮಹಾರಥಿಯೇ ಕ್ರೀಡಾ ಲೋಕದ ಧ್ರುವತಾರೆ ಈ ದಿನದ ನಮ್ಮ ಕಾರ್ಯಕ್ರಮದ ಅತಿಥಿ, the medal man of India, Kannada Rajyotsava ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂತಹ ಶ್ರೀಯುತ Niranjan Mukundan ಅವರು.
ಬನ್ನಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರಮಾಡ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ ಸರ್. ಸಾಧನೆ ಎಲ್ಲರಿಗೂ ಜೀವನದಲ್ಲಿ ಆಸ್ವಾದಿಸಲು ಆಗದೇ ಇರುವಂತಹ ಒಂದು ಒಂದಷ್ಟು ಕಷ್ಟವಾದಂತಹ ಒಂದಷ್ಟು ಸನ್ನಿವೇಶಗಳು ಎದುರಾಗುತ್ತೆ. ಆದ್ರೂ ಕೂಡ ಸಾಧನೆ ಅನ್ನುವಂಥ ಒಂದು ಪದಕ್ಕೆ ನೀವು ಪರ್ಯಾಯವಾಚಿಯಾಗಿ ನಿಮ್ಮ ಜೀವನ ಕ್ರಮವನ್ನ ರೂಢಿಸಿಕೊಂಡಿದ್ದೀರಾ. ಹುಟ್ಟಿನಿಂದ ಬಂದಂತಹ ದಿವ್ಯಾಂಗತೆಯನ್ನ ಜೀವನದಲ್ಲಿ ನಾವು ಬದುಕು ಕಟ್ಟಿಕೊಳ್ಳೋದು ಹೇಗೆ, ಜೀವನವನ್ನ ಉತ್ತಮ ರೀತಿಯಲ್ಲಿ ನಿರ್ಮಿಸಿಕೊಳ್ಳೋದು ಹೇಗೆ ಅನ್ನುವಂಥ ಒಂದು ಕವಲುದಾರಿ ಎದುರಾದಾಗ ಯಾವ ರೀತಿ ನೀವು ಜೀವನವನ್ನ ನೋಡಿದ್ರಿ ಆ ಸಮಯದಲ್ಲಿ, ನಿಮ್ಮ ಬಾಲ್ಯ ಹೇಗಿತ್ತು, ಇಲ್ಲಿಂದ ನಿಮ್ಮ ಪರಿಚಯವನ್ನ ಮಾಡ್ಕೊಳ್ಳೋಣ.
ಅಂದ್ರೆ ನಾನು ಹುಟ್ಟೋವಾಗ್ಲೇ ನನಗೆ ಬೆನ್ನಲ್ಲಿ ಮತ್ತೆ ಕಾಲ್ನಲ್ಲಿ ಬಹಳ ಅಂತಾರಾಷ್ಟ್ರೀಯ ಚಿಕಿತ್ಸೆ ಆಗಿತ್ತು. ತುಂಬಾ ಪೇಯ್ನಲ್ಲಿತ್ತು, ಮತ್ತೆ ಎದ್ದು ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ ನನಗೆ. ಐದು ವರ್ಷ ತನಕ ನನಗೆ ಎದ್ದು ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ. ಸೊ ಎಷ್ಟೊಂದು ಡಾಕ್ಟರ್ಸ್ ಹತ್ರ ಹೋಗಿದ್ವಿ, ಅವರು ಎಷ್ಟೊಂದು ಸರ್ಜರಿಗಳು ಮಾಡಿದ್ರು. ಅದರಲ್ಲಿ ಒಂದು ಸರ್ಜರಿ ಹದಿನಾರು ಅವರ್ ನಡೀತು. ಆ ಒಂದು ಮ್ಯಾರಥಾನ್ ಸರ್ಜರಿ ಆದ್ಮೇಲೆ ಡಾಕ್ಟರ್ ಹೇಳಿದ್ರು, ಹಾರ್ಸ್ ರೈಡಿಂಗ್ ಇಲ್ಲ ಸ್ವಿಮ್ಮಿಂಗ್ಗೆ ಹಾಕಿ ಕಾಲಿಗೆ ಸ್ಟ್ರೆಂತ್ ಬರಕ್ಕೆ ಸಾಧ್ಯತೆ ಇದೆ, ಸೊ ಅದರಿಂದ ಎದ್ ನಿಂತ್ಕೋಬಹುದು, ನಡಿಯಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿದ್ರು. ಸೊ ಹಂಗೆ ಪರಿಚಯ ಆಗಿದ್ದೆ ನನಗೆ ಸ್ವಿಮ್ಮಿಂಗ್. ಯಾಕಂದ್ರೆ ಆ ಚಿಕ್ಕ ವಯಸ್ಸಿನಲ್ಲಿ ಚಿಕ್ಕ ಮಗುವಾಗಿ ಒಂದು ಹತ್ತು ಹನ್ನೆರಡು ಸರ್ಜರಿ ಆಗಿತ್ತು ಐದು ವರ್ಷ ಅಷ್ಟೊಳಗೆ ನನಗೆ. ಸೊ ಆ ಸಮಯದಲ್ಲಿ ನನಗೆ ಹಾರ್ಸ್ ರೈಡಿಂಗ್ ಬೇಡ, ನೀರ್ಗಿಳಿಯೋಣ ಅಂತ ನಾನು ಒಂದು ನಿರ್ಣಯ ಮಾಡಿ ನೀರಿಗಿಳಿದಿತ್ತು. ಸೊ ಹಂಗೆ ನನಗೆ ಪರಿಚಯ ಆಗಿ ನನಗೆ ಬಹಳ ಇಷ್ಟ ಆಗಿ ಒಂದು ಫ್ರೀಡಮ್ ತರ ಇತ್ತು ನೀರಿನಲ್ಲಿ. ಸೊ ಸ್ವಿಮ್ಮಿಂಗ್ ಅನ್ನೋದು ಹಾಗೆ ನನಗೆ ಪರಿಚಯ ಆಗಿ.
ಸೊ ಕಂಪ್ಲೀಟ್ ಆಗಿ ಹೇಳೋದೇ ಹಾಗೆ ವಾಟರ್ ಲಿಬರೇಟ್ಸ್ ಅಲ್ವಾ, ನಮ್ಮ ಅಂತರಂಗದ ಒಂದು ಸ್ಪಿರಿಟ್ ನ ಮುಕ್ತಗೊಳಿಸೋದೇ ನೀರು.
ಖಂಡಿತ ಖಂಡಿತ,
ಸೊ ಅನೇಕರಿಗೆ ಗಾಳಿ ಆದ್ರೆ ಕೆಲವರಿಗೆ ನೀರು.
ಹೌದು ಹೌದು.
It totally liberates your spirit.
So ನನಗೆ ಐದು ವರ್ಷ ಇರೋವಾಗ್ಲೇ ನಾನೊಂದು ಚಿಕ್ಕ ಮಗು ತರ ನಾನು ಎದ್ ನಿಂತಿದ್ದು. ಐದು ವರ್ಷ ಇರೋವಾಗ್ಲೇ ನಾನು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದು. ಸೊ ಅದಕ್ಕೆ ನನಗೆ ಒಂದು ಪವರ್ ಕೊಟ್ಟಿದ್ದು, ಅದಕ್ಕೆ ನನಗೆ ಒಂದು ಕಾಲಲ್ಲಿ ಶಕ್ತಿ ಕೊಟ್ಟಿದ್ದು ಅಂದ್ರೆ ನೀರು. ಯಾಕಂದ್ರೆ ಆ ನೆಲದ ಮೇಲೆ ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ, ನೆಲದ ಮೇಲೆ ನನ್ಗೆ ನಡಿಯಕ್ ಆಗ್ತಾ ಇರ್ಲಿಲ್ಲ. ಬಟ್ ನೀರ್ನಲ್ಲಿ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಈಜ್ಕೊಂಡು ಹೋಗ್ಬೋದಾಗಿತ್ತು ನನ್ಗೆ. ಸೊ ಅದೊಂದು ಒಂಥರ ಆ ಒಂದು ಫ್ರೀಡಮ್ ಇದ್ದಂಗಿತ್ತು. ಸೊ ಅದರಿಂದ ನೀರಂದ್ರೇನೆ ಚಿಕ್ಕ ವಯಸ್ಸಿಂದಾನೇ ಬಹಳ ಇಷ್ಟ. ಅಂಡ್ ಒಂಥರ ನೀರ್ನಲ್ಲಿ ಮೀನ್ ಇದ್ದಂಗಿದ್ದೆ ನಾನು. ಸೊ ಅದಕ್ಕೆ ಆ ಸ್ವಿಮ್ಮಿಂಗ್ ಅನ್ನೋದು ಬಹಳ ಒಂದು very close to my heart ನನಗೆ.
Okay okay ತಂದೆ ತಾಯಿಯ ಪರಿಚಯ ಪ್ರಕೃತಿಯನ್ನ ನಮಗೆ ಒಂದು ಮಾಡುತ್ತಂತೆ. ಆದ್ರೆ ಪ್ರಕೃತಿಯಲ್ಲಿರುವಂತಹ ಒಂದು ಅವಿಭಾಜ್ಯ ಅಂಗವಾದಂತಹ ನೀರು ನಿಮಗೆ ಪ್ರಪಂಚವನ್ನ ಪರಿಚಯಿಸಿಕೊಡ್ತು.
ಹೌದು, ಖಂಡಿತ ಖಂಡಿತ ಖಂಡಿತ.
ಆ ಬಾಲ್ಯ ಹೇಗಿತ್ತು? ಬಾಲ್ಯದ ದಿನಗಳನ್ನ ನೆನ್ಸ್ಕೊಳ್ಳೋದೇ ಆದ್ರೆ ಆ, ನಿಮ್ಗೆ ತುಂಬಾ ಇಷ್ಟವಾದಂತಹ ಕೆಲವಾರು ಸಮಯ, ಸಹಜವಾಗಿ ಎಲ್ಲರಿಗೂ ಇದ್ದಂತ ಬಾಲ್ಯವೇ ನಿಮಗೂ ಸಿಗ್ತಾ, ಆ, ಹೇಗೆ ನಿಮ್ಮ ಸವಾಲುಗಳನ್ನ, ದಿವ್ಯಾಂಗತೆಯನ್ನ ಮೀರಿ ನಿಲ್ಲುವಂತ ಅಬಿಲಿಟಿ ಬಂತು?
ಅಂದ್ರೆ ನಾರ್ಮಲ್ ಆಗಿ ಹೋಗುವಾಗ ಸ್ಕೂಲೆಲ್ಲ ನಾರ್ಮಲ್ ಸ್ಕೂಲಲ್ಲೇ ಇದ್ದೆ. ಸಪೋರ್ಟ್ ಬಹಳಷ್ಟು ಇತ್ತು ಸ್ಕೂಲಿಂದಾನು. ಆ, ಮೂರನೇ ಮಾಡಿಯಿಂದ ಗ್ರೌಂಡ್ ಫ್ಲೋರಿಗೆ ಶಿಫ್ಟ್ ಮಾಡೋದಾಗ್ಲಿ, ಟೀಚರ್ಸ್ ನನಗೆ ಸಪೋರ್ಟ್ ಮಾಡೋದಾಗ್ಲಿ, ಅದೆಲ್ಲ ಬಹಳ ಇದಿಷ್ಟು. ಮತ್ತೆ ನನ್ನ ಫ್ರೆಂಡ್ಸು ಅಷ್ಟೇ ಬಹಳ ಸಪೋರ್ಟ್ ಮಾಡಿದ್ರು. ನಾನು ಏನ್ ಮಾಡ್ತಿದ್ದೀನೋ, ನನ್ನ ಅಂಗವೈಕಲ್ಯತೆ ನೋಡಿ ನನಗೇನೇನ್ ಸಹಾಯ ಮಾಡಬೇಕೋ ಅದನ್ನೆಲ್ಲ ಅವ್ರು ಮಾಡಿದ್ರು. ಆ ನಾನು ಶುರು ಮಾಡೋವಾಗ ಹೇಳ್ದಂಗೆ ನನಗೆ ಒಂಥರ ಡಿಫ್ರೆಂಟ್ ಆಗೇ ಇದೆ. ಯಾಕಂದ್ರೆ ಮಕ್ಕಳು ಆಟ ಆಡ್ತಾ ಇದ್ರು, ಓಡಾಡ್ತಾ ಇದ್ರು. ನಾನು ಒಂದ್ ಕಡೆ ನನ್ನ ಎಲ್ಲ ಎತ್ಕೊಂಬಂದ್ ಕೂರಿಸ್ತಾ ಇದ್ರು, ಆಮೇಲೆ ನನ್ನ ಕರ್ಕೊಂಡು ಹೋಗ್ತಾ ಇದ್ರು ಮನೆಗೆ. ಸೊ ಜೀವನ ಹಿಂಗೆ ಇತ್ತು, ನಾಲ್ಕೈದು ವರ್ಷ ತನಕ ಹಿಂಗೆ ಇತ್ತು. ಯಾವಾಗ ನಾನು ನೀರಿಗೆ ಇಳಿಯಕ್ ಶುರು ಮಾಡಿದ್ನೋ ಅವಾಗ ಡಿಫ್ರೆನ್ಶಿಯೇಟ್ ಆಯ್ತು ನನ್ಗೆ. ಯಾಕಂದ್ರೆ ಆ ಕಾಂಪಿಟೇಷನ್ ಹೋಗೋಕ್ ಶುರು ಮಾಡಿದೆ. ಆ ಕಾಲದಲ್ಲಿ ಆ, ಬರೀ ಅಂಗವೈಕಲ್ಯತೆ ಇರೋ ಕಾಂಪಿಟೇಷನ್ ಇರ್ಲಿಲ್ಲ ಅಷ್ಟೊಂದು. ಸೊ ನಾರ್ಮಲ್ ಜನ ಜೊತೆ ಕಾಂಪೀಟ್ ಮಾಡ್ತಾ ಇದ್ದೆ, ನಾರ್ಮಲ್ ಮಕ್ಕಳ ಜೊತೆ ಕಾಂಪೀಟ್ ಮಾಡ್ತಾ ಇದ್ದೆ. ಲಾಸ್ಟ್ ಬರ್ತಾ ಇದ್ದೆ, ಬಟ್ ಆದ್ರೇನು ಅದೊಂದು ಹುಮ್ಮಸ್ ಇತ್ತು ನನ್ಗೆ. ಪ್ಲಸ್ ಒಂದು ಆ ಒಂದ್ ನನ್ಗೆ ರೆಸ್ಪಾನ್ಸಿಬಿಲಿಟಿ ತರ ಕಾಣಿಸ್ತು ನನ್ಗೆ. ಓಕೆ, ಇವ್ರ ಜೊತೆ ನಾನು ಮಾಡ್ತಾ ಇದ್ದೀನಿ, ಇನ್ನೂ ಚೆನ್ನಾಗಿ ಮಾಡಿದ್ರೆ ಪ್ಯಾರಾಲಿಂಪಿಕ್ಸ್ ತನಕ ಹೋಗ್ಬೋದು ಅನ್ನೋ ಒಂದು ಥಾಟ್ ಬಂತು. ಸೊ ಹಂಗೆ ನಾನು ಸ್ವಿಮ್ಮಿಂಗ್ ಒಳಗ್ ಬಂದಿದ್ದು, ಹಂಗೆ ಆ ನನ್ನ ಒಂದು ಜೀವನ ಸ್ವಿಮ್ಮಿಂಗ್ ಜೊತೆ ಜೋಡಾಗಿತ್ತು.
ಓಕೆ, ಅಂದ್ರೆ ಮುಖ್ಯವಾಹಿನಿಯಲ್ಲಿ ಆ, ಸಾಮಾನ್ಯರ ಶ್ರೀಸಾಮಾನ್ಯರ ಜೊತೆ ನೀವು ಓದೋದಾಗ್ಲಿ, ಇತರೆ ಚಟುವಟಿಕೆಗಳಾಗ್ಲಿ, ಸ್ವಿಮ್ಮಿಂಗ್ ಆಗ್ಲಿ ಎಲ್ಲವನ್ನ ಅಭ್ಯಾಸಿಸೋದ್ರಿಂದ ನಿಮ್ಗೆ ಅದು ಆ ಮೇನ್ ಸ್ಟ್ರೀಮ್ಗೆ ಕರ್ಕೊಂಡ್ ಬರ್ಲಿಕ್ಕೆ, ಹೊಸದೊಂದು ಜಗತ್ತನ್ನ ಪರಿಚಯಿಸ್ಲಿಕ್ಕೆ ಸಾಧ್ಯ ಆಯ್ತು.
ಹೌದು ಹೌದು.
ಆಮ್,
ನಿರಂಜನ್ ಸ್ವಿಮ್ಮಿಂಗ್ ಸ್ಟಾರ್ಟ್ ಮಾಡಕ್ಕೆ ಬಂದಿರುವಾಗ ಟೂ ತೌಸಂಡ್ ತ್ರೀಯಲ್ಲಿ ಸ್ಟಾರ್ಟ್ ಮಾಡ್ದ. ಅವರು ಅವನ ಅಜ್ಜಿನೇ ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿದ ಅವ್ನು ಸ್ವಿಮ್ಮಿಂಗ್ ಕರ್ಕೊಂಡು ಬರ್ಬೇಕಂತ. ಬರುವಾಗಲೂ ಅವನು ಇವಾಗ ಎಷ್ಟು ಎಷ್ಟು ಚುಟಿ ಇದ್ದಾನೋ ಅದೇ same kind of activity, same kind of emotions, same kind of playfulness ಆವಾಗಲೂ ಇತ್ತು. ನಾನು ಫಸ್ಟ್ ಅವ್ರ ಪೇರೆಂಟ್ಸ್ಗೆ ಹೇಳಿದ್ದು, ನಾನು ಅವನನ್ನ ಸ್ಪೆಷಲ್ ಕಿಡ್ ಆಗಿ ಟ್ರೀಟ್ ಮಾಡ್ತ ಮಾಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡೋದು ಬೇಡ. ಎಲ್ಲ ಮಕ್ಕಳ ಜೊತೆಲಿ ಅವನೊಬ್ಬನೇ ಇರ್ತಾನೆ. ಅವನು ತೀಟೆ ಮಾಡದೆ ಅವ್ನ ಪನಿಷ್ಮೆಂಟ್ ಇರುವುದು, ಅವನು whatever is does it appreciate ಮಾಡಿ ನಾನು ಮಾಡೇ ಮಾಡ್ತೀನಿ ಹೇಳಿದೆ. ಅವ್ರ ಪೇರೆಂಟ್ಸ್ ಅದಕ್ಕೊಂದು ಅದನ್ನು ಒಪ್ಪ ಒಪ್ಕೊಂಡ್ರು. ಒಳ್ಳೆ ಹಾರ್ಡ್ ವರ್ಕರು, ಸ್ಟೇಟ್ಗೋಸ್ಕರ ನ್ಯಾಷನಲ್ಗೋಸ್ಕರ ವರ್ಕ್ ಮಾಡಬೇಕಂತ ಯಾವಾಗ ನಾನು ಚಿಂತೆ ಅವನಿಗಿದ್ದೆ. ನನ್ನ ಜೊತೆಲಿ ಜಾಯಿನ್ ಮಾಡಿ ಆದಮೇಲೆ ಏಷ್ಯನ್ ಗೇಮ್ಸ್ ಮೆಡಲ್ ಬಿದ್ದ. ನೂರು ಅಂತಾರಾಷ್ಟ್ರೀಯ ಈವೆಂಟ್ಗಳಲ್ಲಿ ಮೆಡಲ್ ಗೆದ್ದು ಬಂದಿದ್ದಾನೆ. ಅವನು ಇನ್ನೂ ಚಾನ್ಸಸ್ ಇದೆ ಇನ್ನು ಮೇಲೆ ಹೋಗೋಕ್ಕೆ. Pray God that he will do much more better than what is doing now.